ಆ ಸುರೇಶ ನನ್ನ ಮಗ ನನ್ನ ನಂಬಿಸಿ ನನ್ನ ಹತ್ರ ಹೋಟ್ಲಾಗ ಹಾಕ್ತಾ ಇದ್ದ ವ್ಯಾಪಾರದ ದುಡ್ಡೆಲ್ಲನ ನಾನೇ ಇಟ್ಕಂತೀನಿ, ಕೊಡು ಶಿಲ್ಪ, ನಿನಗೆ ಬೇಕಾದ ಕೊಡ್ತೀನಿ ಅಂತ ನಾ ಇಸ್ಕೊಂಡು ಇಕ್ಕಂತಿದ್ದ. ಈಗ ನೋಡಿರೆ ನೀನು ಬೇಡ ನೀನು ಇದು ಬೇಡ ಅಂತ ಹೇಳಿ ಹೋಗವನಿ. ಹಾ, ನನ್ನ ದುಡ್ಡು ಯಾರು ಕೊಡ್ತಾರೆ? ಹೆಚ್ಚು ಕಮ್ಮಿನ ಹೋಟ್ಲು ಇಕ್ಕದಾಗಿಂದ ನಾನು ಬೇರೆ ಮನೆ ಮಾಡ್ದಾಗಿಂದ ಎಲ್ಲ ಅವನ ಕೈಗೆ ಕೊಟ್ಟಿದ್ದೀನಿ, ಇಟ್ಕಂತಾನೆ ಬಿಡು, ನಾನಿಲ್ಲಿ ಒಬ್ಳೇ ಇರ್ತೀನಿ, ಯಾವ ನನ್ನ ಕಳ್ಳಗಿಲ್ ಬಂದು ಕಿತ್ ಕಿತ್ಕೊಂಡು ಹೋದಾನು ಅಂತಾನ ಎಲ್ಲ ಅವನ ಕೈಗೆ ಕೊಡ್ತಿದ್ದೆ. ಆ ನನ್ನ ಮಗ ನೋಡಿದ್ರೆ ಇವಾಗ ನನ್ನೇ ಮಾತಾಡ್ಸಲ್ಲ ಅಂತಾನೆ. ಅಂದಮೇಲೆ ನಾನು ದುಡ್ಡು ಇಟ್ಕೊಂಡು ಏನ್ ಮಾಡ್ತಾನ ಅವನು? ಇಷ್ಟು ದಿನ ಏನೋ ಏನಾದ್ರೂ ತಮಾಷೆ ಮಾಡ್ತಾ ಇದ್ದಾನ ಅಂತ ಸುಮ್ಮನಿದ್ದೆ ದುಡ್ಡು ಕೇಳ್ದಂಗೆ. ಇವತ್ತೇನೋ ಬರ್ಲಿ ಹೇಳ್ ಕಳ್ಸಿದೀನಿ, ಏನಾದ್ರೂ ಮೊದ್ಲು ಇದ್ದಂಗೆ ನನ್ನ ಹತ್ರ ಚೆನ್ನಾಗಿದ್ರೆ ಒಂದು ಹೋಯ್ತು, ಇಲ್ದಿದ್ರೆ ನಾನು ಕೊಟ್ಟಿರೋ ವ್ಯಾಪಾರದ ದುಡ್ಡೆಲ್ಲನ ವಾಪಸ್ ಕೇಳ್ತೀನಿ. ಹಾ, ಹೋಗಿ ಅವ್ರ ಮನೆ ಹತ್ರನೇ ಹೋಗಿ ಗಲಾಟೆ ಮಾಡ್ತೀನಿ, ದುಡ್ಡೇನ ಕೊಡ್ಲಿಲ್ಲ ಅಂತಂದ್ರೆ. ಹಾ, ನಾನು ಒಳ್ಳೆ ಹುಡುಗ ಬಿಡು, ನನ್ನ ವ್ಯಾಪಾರದ ದುಡ್ಡು ನಾನೊಂದಿಷ್ಟು ಅಲ್ಲಿ ಇಲ್ಲಿ ಕುಡಿಕೊಂಡಿರೋ ದುಡ್ಡು ಆ ಮನೆಗಿದ್ದಾಗ ನನ್ನ ಗಂಡ ಕುಡಿದ್ ಬಂದು ಬಿತ್ಕೊಂತಿದ್ದ, ಅವ್ನ ಜಾಬ್ನಾಗಿರೋ ದುಡ್ಡೆಲ್ಲ ತೆಗೆದು ನಾನು ಕುಡಿಕೊಂಡಿದ್ದೆ, ಅದನ್ನೆಲ್ಲ ನಾ ಅವನ ಕೈಗೆ ಕೊಟ್ಟಿದ್ದೆ. ಒಳ್ಳೆ ಹುಡುಗ ಇಕ್ಕಂತಾನೆ ಬಿಡು, ನನ್ನ ಹತ್ರ ಇದ್ರೆ ಯಾವ ನನ್ನ ಕಳಗೆಳ್ತಾನ ಮಾಡ್ಗಿಡೇನು, ನಾನು ಮೊದ್ಲೇ ಒಬ್ಳೇ ಇರ್ತೀನಿ ಅಂತಾನ ಅವನ ಕೈ ಕೊಟ್ಟಿದ್ದೆ. ಈಗ ನೋಡಿರಿ ಅವನು ನನ್ನೇ ಮಾತಾಡ್ತಂಗಾಗ್ಯವನಿ, ಇನ್ನೊಬ್ಬಳು ಯಾವಳನ್ನ ಕಟ್ಕೊಂತೀನಿ ಅಂತಾನೆ. ನಾನು ಹೆಂಗುನು ನನ್ನೇ ಮದ್ವೆ ಆಗ್ತಾನೇನೋ ಬಿಡು, ಅವನ ಹತ್ರನೇ ಇರ್ಲಿ, ಅವನ ಹತ್ರ ಇದ್ರೇನು ನನ್ನ ಹತ್ರ ಇದ್ರೇನು ಅಂತಾನ ನಾನು ಕೊಡ್ತಿದ್ದೆ. ಹಾ, ಇಂಥ ಮೋಸ ಮಾಡಂತ ಮೋಸಗಾರ ಅಂತಾನ ನನಗೆ ಗೊತ್ತಿರ್ಲಿಲ್ಲ ಬಿಡು. ಈ ನನ್ನ ಮಗನ್ ನೆಚ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಅವನು ಹೇಳ್ದಂಗೆ ಕೇಳ್ತಿದ್ದಲ್ಲ, ಅವ್ನ ತಾಳಕ್ ತಕ್ಕಂಗೆ ಕುಳಿತಿದ್ದೆ, ಅವ್ನ ಕರ್ದಿ ತಕ್ಕೆಲ್ಲ ಹೋಗ್ತಿದ್ದೆ. ಹಾ, ಸರಿಯಾಗಿ ಮಾಡ್ದ ನನ್ನ ಮಗ ಸುರೇಶ. ಹಾ, ಬರ್ದಂಗೊಂದಿರ್ಲಿ ಅವ್ರ ಮಂತಕ್ಕೆ ಹೋಗ್ತೀನಿ. ಹಾ ಹಾ, ಹೇಳ್ ಕಳ್ಸಿದ್ಕೆ ಬರ್ತಾ ಇದ್ದಾನೆ, ಬಂದು ಎಲ್ಲಿ ಮಂತಕ್ ಗಲಾಟೆ ಮಾಡ್ತಾಳೋ ಅಂತಾನ ಬರ್ತಾ ಇದ್ದಾನೆ ಇಲ್ಲಿಗೇನೆ. ಹಾ, ಎರಡಕ್ಕೊಂದ್ ತೀರ್ಮಾನ ಆಗ್ಬೇಕು, ಮುಂಚೆ ಇದ್ದಂಗೆ ನನ್ನ ಹತ್ರ ಚೆನ್ನಾಗಿರ್ಬೇಕು, ಯಾವಳು ಮದ್ವೆ ಆಗ್ದಂಗೆ ನನ್ನೇ ಮದ್ವೆ ಆಗ್ಬೇಕು ಅವನು.
ಏನು ಶಿಲ್ಪ, ಏನು ಹೇಳ್ಕಳ್ಸಿದ್ದೆ ಹುಡುಗನ ಕೈಲಿ? ಹಾಂ, ನಮ್ಮಂತಕ್ಕೆ ಬರ್ಬೇಕಂತ ಇಲ್ಲಿದ್ರೆ ನಾನೇ ನಿಮ್ಮಂತಕ್ಕೆ ಬರ್ತೀನಿ ಅಂತ ಹೇಳ್ಕಳ್ಸಿದ್ದೆ. ಏನು ಏನಾಗಬೇಕಾಗಿತ್ತು, ಏನು ಕೇಳಬೇಕಾಗಿತ್ತು ನನ್ನ?
ಏನ್ ಸುರೇಶ್, ಅಲ್ಲ ನನ್ನ ನೀವು ಎಷ್ಟು ಇಷ್ಟಪಡ್ತಾ ಇದ್ರಿ, ನೀವ್ ಹೇಳಿದ್ಕೆ ತಾನೇ ನಾನು ನನ್ನ ಗಂಡ ಮತ್ತೆ ಆ ಸೇಳಿನ ಬಿಟ್ಟು ಆ ಮನೆ ಬಿಟ್ಟು ಈ ಬಾಡಿಗೆ ಮನೆ ಮಾಡ್ಕೊಂಡು ಇದ್ದಿದ್ದು. ಹಾ, ನಿಮ್ಮಿಂದ ತಾನೇ ನಾನು ಹೋಟ್ಲು ಎಲ್ಲನ ತೆಗೆದು ಚೆನ್ನಾಗಿ ಹೋಟ್ಲು ವ್ಯಾಪಾರ ಆಗ್ತಿತ್ತು, ಎಲ್ಲ ಹೋಟ್ಲು ವ್ಯಾಪಾರ ಆಗಿದ್ದೆಲ್ಲನ ನಿಮ್ ಕೈಗೆ ತಂದು ಕೊಡ್ತಾ ಇದ್ದೆ ದುಡ್ಡೆಲ್ಲನ, ನಾನೇ ಇಟ್ಕೊಂತೀನಿ ಅಂದಿದ್ಕೆ ನಿಮ್ಮನ್ನ ನಂಬಿ ನಾನು ಎಲ್ಲ ದುಡ್ಡನ್ನು ಕೊಟ್ಟೆ. ಈಗ ನೋಡಿದ್ರೆ ನೀವು ನನ್ನ ಕಡೆ ಬರೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ ಅಂತ ಆ ಥರದ್ದು ನಾನೇನ್ ಮಾಡಿದ್ದೀನಿ ಹೇಳು? ಹಾ, ದಯವಿಟ್ಟು ಹಂಗೆಲ್ಲ ಮಾಡಬೇಡ ಸುರೇಶ್, ಮುಂಚೆ ಇದ್ದೆ ಇರೋ ತರನೇ ಇರು, ನಾನು ನೀನು ಚೆನ್ನಾಗಿರೋಣ, ಮದ್ವೆ ಆಗದೆ ಇದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಹತ್ರ ಚೆನ್ನಾಗಿರು. ಆಯ್ತಾ?
ನೋಡ್ ಶಿಲ್ಪ, ನಾನು ಮುಂಚೆ ಇದ್ದಂಗೆ ನಿನ್ನ ಜೊತೆ ಚೆನ್ನಾಗಿರೋಕ್ಕಾಗಲ್ಲ. ನನಗೆ ಏನು ನೋಡ್ತಾ ಇದ್ದಾರೆ ನಮ್ಮ ಮನೆಯವರು, ಅದಕ್ಕೆ ನೀನು ನನ್ನ ಆಸೆ ಬಿಟ್ಟುಬಿಟ್ಟು ನಿನ್ನ ಜೀವನ ನೀನು ನೋಡ್ಕೊ. ಹಾಂ, ನಾನು ನಿನ್ನ ಮೇಲೆ ನಿನ್ನ ಮಾತಾಡ್ಸೋದು ಇಲ್ಲ, ನಿಮ್ಮ ಮನೆ ಕಡೆಗೂ ಬರಲ್ಲ, ನಿನ್ನ ಹೋಟ್ಲು ಕಡೆಗೂ ಬರಲ್ಲ. ನೀನು ಹೋಟ್ಲು ನೋಡ್ಕೊಂಡು ಚೆನ್ನಾಗಿರು. ನನಗೆ ಕೆಲಸ ಇದೆ, ಒಳ್ಳೆ ಹುಡುಗಿ ನೋಡಿ ಮದುವೆ ಆಗ್ತೀನಿ. ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ.
ಏನ್ ಸುರೇಶ್ ಹಿಂಗ್ ಮಾತಾಡ್ತಾ ಇದೀಯಾ? ಏನು ಒಳ್ಳೆ ಮಾತನಾಗ ಹೇಳಿದ್ರು ನೀನು, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ?
ನಾನು ನಿನ್ನೆ ಮದ್ವೆ ಆಗ್ತೀನಿ ಯಾವತ್ತಿದ್ರು ಅಂತ ಹೇಳ್ಬಿಟ್ಟು ನನ್ನ ಹೋಟ್ಲು ವ್ಯಾಪಾರ ಆಗೋದ್ನೆಲ್ಲನ ತಂದು ನಿನ್ ಕೈಗೆ ಕೊಡ್ತಿದ್ದೆ. ನೀನೇ ಇಟ್ಕಂತೀಯ, ನಿನ್ನ ಹತ್ರ ಆದ್ರೆ ಸೇಫ್ಟಿ ಆಗಿರುತ್ತೆ, ಯಾವ ಭಯನೂ ಇಲ್ದಂಗೆ ಅಂತನ ನೀನ್ ಹೇಳದ್ಕೆ ನಿನ್ ಕೈಗೆ ತಂದು ಕೊಡ್ತಿದ್ದೆ ತಾನೆ? ಹಾ, ಒಂದ್ ತಿಂಗಳಿಂದ ನೀನೇ ಇಸ್ಕೊಂಡೆ ಎಲ್ಲ ದುಡ್ಡುನು, ಈಗ ನೋಡಿದ್ರೆ ಬೇರೆ ಹುಡುಗಿನ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ಯಾ? ಹಾ,
ಅಯ್ಯೋ, ನಾನು ಇಸ್ಕೊಂತೀನಿ ಅಂದ್ರೆ ನಿನಗೆ ನಾನೇನು ಕೊಡ್ಸಿಲ್ವಾ? ಪಿಕ್ಚರಿಗೆ ಕರ್ಕೊಂಡು ಹೋಗಿಲ್ವಾ? ನಿನ್ ಹೋಟ್ಲಿಗೆ ಕರ್ಕೊಂಡು ಹೋಗಿಲ್ವಾ? ನಿನಗೆ ಬೇಕಾಗಿರೋದೆಲ್ಲ ಕೊಡ್ಸಿಲ್ವಾ ನಿನಗೆ? ಹಾಂ,
ಅಂದ್ರೆ ನೀನು ಅದಕ್ಕೆ ನನ್ನ ಹತ್ರ ಹೋಟ್ಲಾಗ ಆಗಿರೋ ದುಡ್ಡೆಲ್ಲನ ಇಸ್ಕೊಂಡಿಯಾ? ನೀನು ಪ್ರೀತಿಯಿಂದ ಕೊಡ್ಸಿದ್ಯಾ ಅಂತ ನಾನ್ ತಿಳ್ಕೊಂಡಿದ್ದೆ. ನೀನು ಇಂಥ ಮೋಸಗಾರ, ಹಿಂಗೆ ಸ್ವಾರ್ಥದಿಂದ ಕೊಡ್ಸಿರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ತಗಂತಾನೆ ಇರ್ಲಿಲ್ಲ. ನೀನು ಹಿಂಗೆಲ್ಲನ ಕೊಡಿಸ್ತೀಯಾ ಅಂತ ನಾನು ಅನ್ಕೊಂಡಿದ್ರೆ, ನೀನು ಪ್ರೀತಿಯಿಂದ ಕೊಡ್ಸಿದ್ಯಾ ಅಂತ ತಿಳ್ಕೊಂಡು ನಾನು ನಿನ್ ಕೊಡ್ಸಿದ್ದೆಲ್ಲ ತಗೊಂಡಿದ್ದು. ನೀನೇ ತಾನೇ ಹೇಳಿದ್ದು. ನೀನು ಅಂದ್ರೆ ನಂಗೆ ತುಂಬಾ ಇಷ್ಟ, ನಿನ್ಗೆ ಏನ್ ಬೇಕು ಅದನ್ನೆಲ್ಲ ತಗೋ ಶಿಲ್ಪ ಅಂತ ಹೇಳ್ಬಿಟ್ಟು ಕೊಡ್ಸ್ಬಿಟ್ಟು ಈಗ ನೀನು ಎಲ್ಲ ಕೊಡ್ಸಿದೀನಿ, ಅದು ಕೊಡ್ಸಿದೀನಿ, ಇದು ಕೊಡ್ಸಿದೀನಿ ಅಂತ ಹೇಳ್ತಾ ಇದ್ಯಾ. ನೀನ್ ಕೊಡ್ಸಿರೋದು ಏನು ಬೇಕಾಗಿಲ್ಲ ನನ್ಗೆ, ತಗೊಂಡೋಗಿ ನನ್ ದುಡ್ಡು ಕೊಡು ಮೊದ್ಲು ವಾಪಸ್ಸು. ಹಾ,
ನಿಂದೇನು ಪ್ರೀತಿನಾ? ನಿಂದು ಸ್ವಾರ್ಥನೇ. ನಿನಗೆ ನನ್ನಿಂದ ಉಪಯೋಗ ಆಗ್ಬೇಕಾಗಿತ್ತು, ಅದಕ್ಕೆ ಪ್ರೀತಿ ಥರ ನಾಟಕ ಮಾಡಿದೆ. ಹಾಂ, ನಿನಗೆ ಯಾರೋ ಒಬ್ರು ನಿನ್ನ ಸಪೋರ್ಟಿಗೆ ನಿಂತ್ಕೊಂಬರ್ಬೇಕಾಗಿತ್ತು, ಅದಕ್ಕೆ ನೀನು ನನ್ನ ಉಪಯೋಗಿಸ್ಕೊಂಡೆ, ನಾನು ನಿನ್ನ ಉಪಯೋಗಿಸ್ಕೊಂಡೆ ಅಷ್ಟೇನೆ. ಇದರಲ್ಲಿ ಯಾರ್ದು ತಪ್ಪು ಅಪ್ಪು ಅಂತ ಇಲ್ಲ, ನಂದೂ ತಪ್ಪೇ ನಿಂದೂ ತಪ್ಪೇನೆ. ಹಾಂ, ನಿನಗೆ ನೀನು ಯೋಚನೆ ಮಾಡ್ಬೇಕಾಗಿತ್ತು. ನೀನು ಮದುವೆ ಆಗಿರೋ ಈ ಹೆಣ್ಣು ನನ್ನನ್ನು ನಂಬಿ ನೀನು ನನ್ನ ಜೊತೆಗೆ ಬಂದಿದ್ಯಾ ಅಂತಂದ್ರೆ ನಿಂದಿನ್ನೆಷ್ಟು ಸ್ವಾರ್ಥ ಇರಬೇಕು. ಹಾಂ, ನಂದು ಮಾತ್ರ ಸ್ವಾರ್ಥ ಅಂತ ಹೇಳ್ತಿದ್ಯಲ್ಲ, ನಿನ್ನ ಸ್ವಾರ್ಥ ಅಲ್ವಾ? ಹಾಂ, ನಂದು ನಿಂದು ಅಲ್ಲಿಗೆ ನಾನು ನಿನಗೆ ಕೊಡ್ಸಿದ್ದೀನಿ, ನೀನು ನನಗೆ ದುಡ್ಡು ಕೊಟ್ಟಿದ್ಯಾ ಅಷ್ಟೇನೆ. ಅಲ್ಲಿಗೆ ಅಲ್ಲಿಗೆ ಸರಿ ಆಯ್ತು. ಇನ್ಮೇಲೆ ನನ್ನ ತಂಟೆಗೆ ಬರಬೇಡ, ಹೇಳಿರ್ತೀನಿ.
ಏನು ನಾನೇನು ಸ್ವಾರ್ಥ ಅಲ್ಲ, ನೀನು ಒಳ್ಳೆ ಹುಡುಗ ಅಂತ ಹೇಳಿ ನಂಬಿದ್ದು ನಾನು ನಿನ್ನ. ನಾನು ಯಾವ ಸ್ವಾರ್ಥದಿಂದನೂ ನಿನ್ನೇನು ಬಳಸ್ಕೊಂಡಿಲ್ಲ. ಹಾ, ಗೊತ್ತಾ, ನಾನು ಒಳ್ಳೆ ಹುಡುಗಿ, ನಿನ್ನಂತ ನಂಬಿ ನಾನ್ ತಪ್ಪು ಮಾಡಿದೆ ಅಂತ ಅನ್ನಿಸ್ತೈತಿ ಈಗ. ಅದೆಲ್ಲ ಬೇಕಾಗಿಲ್ಲ, ನಾನು ದುಡ್ದಿರೋ ದುಡ್ಡೆಲ್ಲ ನಿನ್ನ ಹತ್ರ ಕೊಟ್ಟಿದ್ದೀನಿ ತಾನೆ, ಕೊಡು, ನನಗೆ ಬೇಕು.
ಯಾವ ದುಡ್ಡು ಇಲ್ಲ, ಎಂಥದ್ದು ಇಲ್ಲ. ಅದಕ್ಕೆ ಅದಕ್ಕೆ ಸರಿಯಾಗೈತೆ. ಇಷ್ಟು ದಿನ ನನಗೆ ಜೊತೆಗಿದ್ದಿದ್ದು, ನಾನು ನಿನಗೆ ಮನೆ ಅಡ್ವಾನ್ಸ್ ಕೊಡೋಕ್ಕೆ ಹೆಲ್ಪ್ ಮಾಡಿದ್ದು, ನಿನಗೆ ಕೊಡ್ಸಿರೋ ಎಲ್ಲ ಏನೇನೋ ವಸ್ತುಗಳು ಕೊಡ್ಸಿದ್ದೀನಿ, ಸಾಮಾನೆಲ್ಲನ ಮನೆಗೆ ಬೇಕಾಗಿರೋ ಐಟಮ್ ಎಲ್ಲ ತಂದು ಕೊಟ್ಟಿದ್ದೀನಿ. ಇನ್ನೇನು ಕೊಡಿಸ್ಬೇಕು? ಅಲ್ಲಿಗೆ ಅಲ್ಲಿಗೆ ಸರಿ ಆಯಿತು. ಯಾವುದೂ ಇಲ್ಲ, ನಾನು ಕೊಡಬೇಕಾಗಿಲ್ಲ, ನೀನು ಕೊಡಬೇಕಾಗಿಲ್ಲ, ಸುಮ್ಮನೆ ಇದ್ದರೆ ಸರಿ.
ಥೂ, ಮೋಸ್ಗಾರ ಮೋಸ್ಗಾರ, ನೀನು ಒಳ್ಳೆ ಹುಡುಗ ಅಂತ ಅನ್ಕೊಂಡಿದ್ನಲ್ಲೋ, ನೀನ್ ಕಷ್ಟಕ್ಕೆ ಆಗ್ತೀಯಾ? ನನ್ನ ಕಷ್ಟ ನೋಡಿ ಯಾರು ಇಲ್ಲಪ್ಪ ನನಗೆ ಸಹಾಯ ಮಾಡೋರು ಅಂತ ತಿಳ್ಕೊಂಡಿದ್ದೆ. ನೀನ್ ಬಂದಾಗ ದೇವ್ರು ಬಂದಂಗೆ ಬಂದೆ ಅಂತ ತಿಳ್ಕೊಂಡೆ. ಆದ್ರೂ ನೀನ್ ಈ ತರ ಉಸಿರು ಒಳ್ಳಿ ಅಂತ ನನಗೆ ಗೊತ್ತಾಗ್ಲಿಲ್ಲ. ಬಣ್ಣ ಬದಲಾಯಿಸೋ ಉಸಿರು ಒಳ್ಳಿ ನಿನ್ ಕೆಲಸ ಆಗತಕ್ಕನ ಅಂತನ. ಥೂ ಮನಿಯಾಳ, ನೀನ್ ಅದೆಂಗೆ ಬೇರೆ ಹುಡುಗಿನ ಮದ್ವೆ ಆಗ್ತೀಯೋ ನಾನು ನೋಡ್ತೀನಿ. ಹಾ, ಹೇಳ್ತೀನಿ ಆ ಹುಡುಗಿಗೆ, ಯಾರೋ ಮದ್ವೆ ನೋಡ್ತಾ ಇದ್ರೆ ಹೆಣ್ಣ ಅಂತ ಹೇಳ್ದಲ್ಲ, ಅವಳು ಯಾವಳ ಅವಳು ಬರ್ತಾಳೆ, ನಾನೆಲ್ಲ ಹೇಳ್ತೀನಿ. ನಿನ್ ಮದ್ವೆ ಆಗಕ್ಕಂತೂ ನಾನು ಬಿಡಲ್ಲ.
ಹೌದಾ, ಸರಿ ಆಯ್ತು. ಅದೇನು ಮಾಡ್ತೀಯೋ ಮಾಡ್ಕೊ ಹೋಗು, ನನಗೇನು ಹೇಳ್ತೀಯ? ಹಾಂ, ನಾನು ನೋಡೇ ಬಿಡ್ತೀನಿ. ಹೆಂಗ್ಸಾಗಿರ ನಿನಗೆ ಎಷ್ಟಿರ್ಬೇಕಾರೆ, ಗಂಡ್ಸಾಗಿರ ನನಗೆ ಎಷ್ಟಿರ್ಬೇಡ. ಹಾಂ, ಏನಾದರೂ ನೀನು ಹಂಗೆಲ್ಲ ಏನಾನ ಮಾಡಕ್ಕೆ ಬಂದರೆ ನೀನು ಗ್ರಾಚಾರ ನೆಟ್ಟಗಿರಲ್ಲ, ಈ ಊರೇ ಬಿಟ್ಟು ಓಡೋಗ್ಬೇಕಾಗತ್ತೆ. ಹಂಗೆ ಮಾಡ್ತೀನಿ, ಹುಷಾರ್.
ನೀನ್ ಎದುರಿಸ್ತಾ ಇದ್ಯಾ? ನೀನ್ ಎದುರಿಸಿದ ತಕ್ಷಣ ಊರ್ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡಿದ್ಯೇನು? ಹಾ, ಇದು ನಮ್ಮೂರು.
ನೀನು ಎಲ್ಲೋ ಇದ್ದವನು ನಿನ್ನೆ ಮನೆ ಬಂದಿದ್ಯಾ? ಹಾ.
ಏಯ್, ನಾನು ಹುಟ್ಟಾಗಿಂದ ಇದೇ ಊರಾಗಿದ್ದೀನಿ, ನೀನಿನ್ನ ನೆನ್ನೆ ಮನೆ ಬಂದಿರೋಳು ಹಾ ಅಂತ ಕುಡ್ಕೊಂಡು ಕಟ್ಕೊಂಡು ಮದುವೆ ಮಾಡ್ಕೊಂಡು ಬಂದಿರೋದು, ಮೋಸವಾಗಿರೋಳು ನೀನು. ನನಗೇನು ಹೇಳ್ತಾ ಇದ್ಯಾ? ಸುಮ್ಮನಿದ್ರೆ ಸರಿ, ನನ್ನ ತಂಟಿಗೆ ಬಂದ್ರೆ ನಾನು ಸುಮ್ಮನಿರಲ್ಲ.
ಏಯ್ ಸುರೇಶ, ಸುರೇಶ ಏನಾಯ್ತು? ಯಾಕ್ರೋ ಹಿಂಗ್ ಜಗಳ ಮಾಡ್ತಾ ಇದ್ರೆ ಇಬ್ರುನು? ಹಾ. ಜಗಳ ಬಂದು ಮನೆ ಯಾರು ಹೇಳಿ.
ನೋಡ್ಸೇಳಿ, ಅಲ್ಲ ನನ್ನ ಜೊತೆಗೆ ಇರತಕ್ಕ ಇದ್ಲು, ನಾನು ಅವಳಿಗೆ ಸಹಾಯ ಮಾಡಿದ್ದೀನಿ, ಅವಳು ನನಗೆ ದುಡ್ಡು ಕೊಟ್ಟಿದ್ದಾಳೆ. ಅದಕ್ಕೆ ಅಲ್ಲಿಗೆ ಸರಿ ಆಯ್ತು ಅಂದ್ರೆ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಹತ್ರ ದುಡ್ಡು ತಿಂದ್ಬಿಟ್ಟು ಓ ಈಗ ದುಡ್ಡ ಕೊಡು ಅಂತ ವಾಪಸ್ ಕೇಳ್ತಾ ಇದ್ದಾಳೆ. ನಾನು ಅವಳಿಗೆ ಬೇಕಾದೆಲ್ಲ ತಂದು ಕೊಟ್ಟಿದ್ದೀನಿ, ಅವಳ ಜೊತೆಗೆ ನಿಂತಿದ್ದೀನಿ. ಹೋಟ್ಲಿಗೆ ಏನಾನ ಸಾಮಾನು ಬೇಕು ಅಂದರೆ ನಾನೇ ನನ್ನ ದುಡ್ಡು ಕೈ ಕೊಟ್ಟು ತಗೊಂಬಂದಿದ್ದೀನಿ. ಅಂಥದ್ರಾಗೆ ಈಗ ನೀನು ಸ್ವಾರ್ಥಿ, ನಾನು ಬಳಸ್ಕೊಂಡೆ, ನೀನು ಮೋಸಗಾರ ಅಂತನ ಬೈತಾ ಇದ್ದಾಳೆ. ನಾನು ಮದುವೆ ಆಗಬೇಕು ಅಂತಂದ್ರೆ ನೀನು ಹೆಂಗೆ ಮದುವೆ ಆಗ್ತೀನಿ, ನಾನು ಮದುವೆ ಆಗು ಅಂತ ಕೇಳ್ತಾಳೆ. ನಾಚಿಕೆ ಮನ ಮರ್ಯಾದೆ ಅವಳಿಗೆ? ಗಂಡ ನಿಕ್ಕೊಂಡು ಇನ್ನೊಂದು ಮದುವೆ ಆಗ್ತೀನಿ ಅಂತನ ನಾನು ಪಿಡಿಸ್ತಾ ಇದ್ದಾಳಲ್ಲ, ನೀನೇ ಹೇಳಿ ಇವಳಿಗೆ.
ಏ ಹೇಳಿ, ನೀನೇನಿಲ್ಲಿ ನ್ಯಾಯಸ್ತಿ ಅಮ್ಮಂಗೆ ನ್ಯಾಯ ಹೇಳಕ್ ಬರ್ಬೇಡ. ಇಲ್ಲಿ ಯಾರನ್ನ ಗಿತ್ತಾಡ್ತಾ ಇದಾರೆ ಅಂದ್ರೆ ಬಂದ್ಬಿಡ್ತಾಳೆ ಇಲ್ಲಿ. ಹಾ ಹೋಗು, ನಮ್ಮ ವಿಷಯ ನಾವು ಏನಾದ್ರೂ ಮಾತಾಡ್ಕೊಂತೀವಿ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಯಾಕೆ ಬರ್ತೀಯ ಇಲ್ಲಿಗೆ? ಹಾ. ಏ ಶಿಲ್ಪ, ಏನೋ ಯಾಕೋ ಜೋರ್ ಜೋರ ಮಾತಾಡ್ತಾ ಇದಾರಲ್ಲ, ಯಾಕೆ ಏನು ಎತ್ತ ಅಂತನ ನೋಡೋಣ ಅಂತ ಬಂದೆ, ನೀನ್ ಯಾಕೆ ಹಂಗಾಡ್ತಾ ಇದೀಯ? ಬಿಡು. ಹಾ, ನಾನ್ ಬಂದ್ರೆ ಏನಾಯ್ತು? ಹಾ.
ನೋಡಿ ಶಿಲ್ಪ, ಇನ್ನೊಂದ್ಸಲ ನನ್ನ ತಂಟೆಗೆ ಬರಬೇಡ ಹೇಳಿರ್ತೀನಿ, ಇದೇ ಕೊನೆ. ನಾನು ಹೇಳ್ ಕಳ್ಸೋದು, ನಾನು ದುಡ್ಡು ಕೊಡು ಅಂತ ನಮ್ಮ ಮನೆ ಹತ್ರ ಏನಾನ ಬರೋದು, ಏನಾನ ಮದುವೆ ಗಿದ್ವೆ ಹಾಳು ಮಾಡೋಕ್ಕೆ ಪ್ರಯತ್ನ ಪಟ್ಟೆ ಅಂದರೆ ನಾನು ಸುಮ್ಮನಿರಲ್ಲ, ಹೇಳಿರ್ತೀನಿ, ಹುಷಾರ್.
ಹೋಗು ಹೋಗು ಮನೆಯಾಳ ಮೋಸ್ಕಾರ, ನನ್ ದುಡ್ಡು ತಿಂದು ನೀನೇನು ಉದ್ಧಾರ ಆಗ್ತೀಯ? ಹಾ, ನೋಡ್ತೀನಿ ನಾನು ನನ್ನ ಕಣ್ ಮುಂದೆ, ನೀನ್ ಅದ್ ಹೆಂಗೆ ಅವಳ ಮದ್ವೆ ಆಗಿ ಸುಖವಾಗಿರ್ತೀಯೋ ಅಂತನ. ಹಾ, ಅಲ್ಲ ಅವನ್ ಮದ್ವೆ ಆದ್ರೆ ನಿನಗೇನೆ ತೊಂದ್ರೆ ಶಿಲ್ಪ? ಹಾ, ನೀನ್ ಅವನ್ನೇನಾದ್ರೂ ಲವ್ ಮಾಡ್ತಾ ಇದೀಯ, ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೋ ಹೆಂಗೆ? ಹಾ ನೋಡ್ಸೇಳಿ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾರನ್ನಾದ್ರೂ ಮದ್ವೆ ಆಗ್ತೀನಿ, ಯಾರನ್ನಾದ್ರೂ ಜೊತೆಗೆ ಇಟ್ಕೊಂತೀನಿ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ಹಾ, ಸುಮ್ಮನೆ ಹೋಗು, ನೀನು ಇಲ್ಲಿ ಹೊಲ್ಕಿಸಿಯಾಗಿ ಬರ್ಬೇಡ, ಆಡ್ಕಮಕ್ ಬಂದಿದ್ಯಾ ನೀನು ವಿಷಯ ತಿಳ್ಕೊಂಡು. ಹಾ ಹೋಗಿ ಸುಮ್ಮನೆ. ಅಯ್ಯೋ ಏನೋ ಕಷ್ಟ, ಏನೋ ಮಾತಾಡ್ತಾ ಇದ್ರಲ್ಲ ಜಗಳ ಅಂತ ಹೇಳಿ ಕೇಳಕ್ ಬಂದೆ, ನನ್ನ ಮೇಲೆ ಉರ್ದ್ ಬೀಳ್ತೀಯಲ್ಲಿ. ಅವ್ನ್ ಸವಾಸ ಮಾಡಬೇಡ. ಹಾ, ಅವನು ಸರಿ ಇಲ್ವಂತೆ, ಹುಡುಗಿರ್ಗೆ ಬರೇ ಹಿಂಗೆ ಅದು ಇದು ಬೇಕಾಗಿರೋದ್ ಕೊಡ್ಸಿ ಮೋಸ ಮಾಡಿ ಕೈ ಬಿಡ್ತಾನಂತ ಅವನು. ಹಾ, ನಿನಗ್ ಬುದ್ಧಿ ಇಲ್ಲ, ಹೋಗಿ ಅವನ ಜೊತೆ ಸೇರ್ಕೊಂಡಿದ್ಯಲ್ಲ ಒಳ್ಳೆಯವನು ಅಂತಾನೆ, ಏನೋ ಅವನೊಂದಿಷ್ಟು ಏನೇನೋ ಕೊಡಿಸ್ತಾನೆ ಅಂತಾನೆ, ಅದನ್ನೆಲ್ಲ ಬಿಟ್ಟು ಬಿಡು. ಸುಮ್ಮನೆ ಹೋಟ್ಲು ನೋಡ್ಕೊಂಡು ಸುಮ್ಮನೆ ಇರೋದ್ ಕಲ್ತ್ಕ. ನಮ್ಮ ಮನೆ ಬಿಟ್ಟು ಬಂದೆ ಅವತ್ತೇ ನಾನು ಹೇಳ್ದೆ, ಹೋಗ್ಬೇಡ ನೀನು, ಈ ಮನೆ ಬಿಟ್ಟು ಬಂದ್ರೆ ಹೋದ್ರೆ ನಿನಗೆ ಬೆಲೆ ಇರಲ್ಲ ಅಂತಾನ. ನೋಡ್ದ ಒಂಟಿ ಎಣ್ಕಂಡ್ರೆ ಹೆಂಗೆ ಈ ಗಂಡಸರು ಜಲ್ ಸುರಿಸ್ಕೊಂಡು ತಮ್ಮ ಉಪಯೋಗಕ್ಕೆ ಮಾಡ್ಕೊಂಡು ಉಪಯೋಗ ಮಾಡ್ಕೊಂಡು ಹೆಂಗ್ ಬಿಸಾಕ್ತಾರೆ ಅಂತಾನ. ಹಾ ಏ ಸೇಳಿ, ನೀ ದೊಡ್ಡ ಮೇಧಾವಿ ತರ ಹೇಳಕ್ ಬರ್ಬೇಡ. ಹಾ, ನನಗೆ ಗೊತ್ತೈತಿ ನಾನು ಏನ್ ಮಾಡ್ಬೇಕು, ಹೆಂಗ್ ಅವ್ನ್ ಬಗ್ಗಿಸ್ಬೇಕು ಅಂತಾನ. ನೀನೇನು ಹೇಳ್ಬೇಡ, ಹೋಗು ಸುಮ್ನೆ. ಹಾ, ಅಲ್ಲ ಅವತ್ತೇನೋ ಚೆನ್ನಾಗೇ ಇದ್ದೀವಿ, ನಮ್ಗೇನೂ ಆಗಿಲ್ಲ ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಹಿಂಗ್ ಕಿತ್ತಾಡ್ತಾ ಇದ್ರೆ ಹಂದಿ ನಾಯಿಗಳ ತರ. ಏನಾಯ್ತು ಶಿಲ್ಪ? ಹಾ, <laughs> ಅದಕ್ಕೆ ಮತ್ತೀಗ ಹೇಳಿದ್ದು, ಯಾರನ್ನೂ ನಂಬಕ್ ಹೋಗ್ಬಾರ್ದು ಅಂತಾನ. ನಾನು ಅಷ್ಟೇನೆ, ಈ ಕುಡ್ಕೊಂಡ್ ಗಂಡನ ಕೈಲಿ ಕಟ್ಕೊಂಡು ಅನ್ಭವಿಸಕ್ಕಾಗಲ್ಲ ಅಂತ ಅಲ್ಲಿ ಇಲ್ಲಿ ಅಲ್ದು ಕಳ್ತನ ಮಾಡಿ ಜೈಲಿಗೆ ಹೋಗಿ ಬಂದ್ಮೇಲೆ ನನಗೂ ಬುದ್ಧಿ ಬಂದಿದ್ದು. ಅದಕ್ಕೆ ಈಗ ಯಾವುದು ಬೇಡ ಅಂತ ನಾ ತರಕಾರಿ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದೀನಿ. ಈಗ ಅವನು ಬಗ್ಸಿದೀನಿ ಈರುನ್ನು. ಕುಡ್ದು ಎಲ್ಲನ ತಿಂದು ಬಂದ್ರೆ ನಾನು ಉಂಬಕ್ ಇಕ್ಕಲ್ಲ ಅಂತನ ಹೇಳಿರಕ್ ಇವಾಗ ದುಡ್ದು ತಂದು ಕೊಡ್ತಾನ ನನ್ನ ಕೈಗೆ ದುಡ್ಡ. ತಂದು ಕೊಡ್ದಿದ್ರೆ ಮುದ್ದೆ ಇಕ್ಕಲ್ಲ ಅಂತ ಹೇಳಿದೀನಿ. ಏನು ಅವನು ದುಡ್ಡು ತಂದು ಕೊಡ್ತಾನ? <laughs> ಹೋಗು, ಕನಸು ಕಾಣ್ಬೇಡ, ನನ್ ತಗೇನು ಸುಳ್ಳು ಸುಳ್ಳು ಹೇಳಕ್ ಬರಬೇಡ. ಅವ್ನು ಬದಲಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀನೇನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ನಾನು ಆ ಮನೆಗೆ ಬರೋದು ಇಲ್ಲ, ಅವನ್ನ ಗಂಡ ಅಂತ ನಾನು ಅಂದ್ಕೊಂಡು ಇಲ್ಲ ಬಿಟ್ಟಾಕಿದ್ದೀನಿ. ನನ್ನ ಪಾಡ್ ನನಗೆ. ಅಲ್ಲ, ನೀನು ಏನಾದ್ರೂ ಅಂದ್ಕ, ನಾನು ಇರೋದು ಹೇಳ್ತಾ ಇದ್ದೀನಿ. ಈ ಸುರೇಶನ್ ಸವಾಸ ಬಿಟ್ಟು ಬಿಟ್ಟು ನೀನು ಹೋಟ್ಲು ಮಾಡ್ತಾ ಇದೀಯ, ಚೆನ್ನಾಗಿ ಆಗ್ತಾ ಇದೆ, ಅದನ್ನ ನೋಡ್ಕೊಂಡು ಇರೋದ್ ಕಲ್ತ್ಕ. ನನಗೆ ಗೊತ್ತಿದೆ, ನೀನು ಹೋಗು, ನೀನೇನು ಹೇಳಕ್ ಬರಬೇಡ. ಆಯ್ತಮ್ಮ, ಹೋಗ್ತೀನಿ, ಏನಾದ್ರೂ ಮಾಡ್ಕೊ. ಎಲ್ಲರೂ ಬಂದ್ಬಿಡ್ತಾರೆ, ಏನಾನ ಒಂದೀಟು ಬಾಯ್ ಮಾಡಕ್ಕಿಲ್ಲ. ಈ ಸೇಳಿ ಒಬ್ಳು ಬಂದ್ಬಿಡ್ತಾಳೆ ಹಂಗೇನು. ಈ ಸುರೇಶನ್ಗೆ ಹೆಂಗ್ ಬುದ್ಧಿ ಕಲ್ಸೋದು ಅಂತನ ನನಗೆ ಚೆನ್ನಾಗಿ ಗೊತ್ತಿದೆ. ನೋಡ್ದ, ನನ್ನ ಹತ್ರನೇ ದುಡ್ಡು ಕಿತ್ಕೊಂಡು ನನ್ನ ಮಗ ಹೆಂಗ್ ಮಾತಾಡ್ಬಿಟ್ಟು ಹೋದ. ಏನು ಮಾಡೋದು ಇನ್ನ? ಮಾಡ್ತೀನಿ ಸರಿಯಾಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.